ಏನು ಗುರು ಕರ್ಮ ಇದು, ಏನಕ್ಕಾದ್ರೂ ಬನ್ನಿ ಗುರು ಈ ರೋಡಲ್ಲಿ ಸಾವು ಮರ್ರೆ. ಅಜ್ಜಿ ಹೆಂಗ್ ಗುರು ಇಲ್ಲಿ ನೋಡಿ, ಇಲ್ಲಿ ಈ ಥರ ಇದೆ ಗುರು. ಇನ್ನೂ ಒಂದು ಕಿಲೋಮೀಟರ್ ಹೆಚ್ಚು ಕಡಿಮೆ ಇದೆ ರೋಡು. ಫುಲ್ ಸೈಕ್ ಆಗ್ತಾ ಇದೆ ಮರ್ರೆ. ಯಪ್ಪ, ಬಂದೆ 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 ಒಂದು ಮ್ಯಾಕ್ಸಿಮಮ್ ಒಂದು ಅರ್ಧ ಕಿಲೋಮೀಟರ್ ಹೆಚ್ಚು ಕಡಿಮೆ ಬಂದೆ. ಹೆಂಗೋ ಹೆಂಗೋ ಸರ್ಕಸ್ ಮಾಡ್ಕೊಂಡು ಆಗ್ಲಿಲ್ಲ. ಕೊನೆಗೂ ಚಿತ್ತಲ್ ಪತ್ತಲ್ ಆಗೋಯ್ತು ಇಲ್ಲಿ ಗಾಡಿ. ಅದು ಬೇರೆ ಇಲ್ಲಿ ನೋಡಿ, ಅಲ್ಲಿ ಹ್ಯಾಂಡಲ್ ಬಾರ್ ನೋಡಿ, ಇಲ್ಲಿ ಹ್ಯಾಂಡಲ್ ಬಾರ್ ಮುರಿದೋಗಿದೆ. ಇನ್ನು ಏನೇನಾಗಿದೆಯೋ ಅಯ್ಯಪ್ಪ. ಹೆಜ್ಜೆ ಇಕ್ಕಿದ್ರೆ ನೀವೇ ಅಬ್ಸರ್ವ್ ಮಾಡಿ ಯಾವ ಥರ ಆಗ್ತಾ ಇದೀನಿ. ಗಾಡಿ ಎಲ್ಲಿ ಹೋಗ್ತೇಳಿ, ಚಿತ್ತಲ್ ಪತ್ತಲ್ಲೇ ಗಾಡಿ ಇವತ್ತು. ಅನ್ಕಂಡೆ ಮಳೆ ಬಂದಾಗ ಆದರೂ ಏನು ಆಗಲ್ಲ, ರೋಡ್ ಚೆನ್ನಾಗಿರುತ್ತೆ ಅಂತ ಅನ್ಕಂಡು ಬಂದೆ. ಬಂದು ಒಳ್ಳೆ ಕೆಲಸ ಆಯಿತು ಮರ್ರೆ. ಇನ್ಯಾವತ್ತು ಲೈಫಲ್ಲಿ ಮಳೆ ಬಂದಾಗ ಈ ರೋಡಲ್ಲಿ ಮಾತ್ರ ಬರಲ್ಲ ಗುರು ನಾನು. ಯಾಕೆಂದರೆ ಇದೊಂಥರ ವಾತಾವರಣ ಸಕ್ಕತ್ತಾಗಿದೆ, ಕ್ಲೈಮೇಟ್ ಎಲ್ಲ, ಈ ಸನ್ರೈಸ್ ಎಲ್ಲ ಸಕ್ಕತ್ತಾಗಿ ಕಾಣಿಸುತ್ತೆ. ಹಂಗಾಗಿ ನಾನು ಯಾವಾಗಲೂ ಈ ರೋಡಲ್ಲೇ ಬರ್ತೀನಿ. ಸೊ ಮಳೆ ಬಂದಾಗಿದೆ ಫಸ್ಟ್ ಟೈಮು ಈ ಥರ ಬಂದು ಹಿಂಗೆ ಸೈಕ್ ಮಾಡ್ಕೊಂಡೆ. ಓಕೆ ನೋಡೋಣ, ಎನಿವೆ ಆಗಲಿ ಏನಾಗುತ್ತೋ. ಅಲ್ಲ ಗುರು, ಎತ್ತಕ್ಕೂ ಕಷ್ಟ ಆಗತ್ತಲ್ಲ ಗುರು ಗಾಡಿ. ಯಾವುದೋ ಟೂ ವೀಲರ್ ಒಂದು ಬರ್ತಾ ಇದೆ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಲೈಟು, ಯಾವುದೋ ಬರ್ತಾ ಇದೆ. ನನ್ನ ಪುಣ್ಯಕ್ಕ ಎಲ್ಲಿ ತಗೊಳಣ ಗುರು, ನಮ್ಮ ಅಮ್ಮನೇ ಆಗ್ತಾ ಇಲ್ಲ ನನ್ನ ಕೈಲಿ. ಟ್ರೈ ಮಾಡಿದೆ ಆಗ್ತಾನೆ ಇಲ್ಲ, ಒಂದು ಚೂರು ಕದಲ್ಸಕ್ಕೆ ಕಾಲೇ ಫುಲ್ ಜಾರ್ಕೊಂಡು ಹೋಗ್ತಾ ಇದೆ, ಆ ಥರ ಆಗ್ಬಿಟ್ಟಿದೆ ಪರಿಸ್ಥಿತಿ. ಯಾರೋ ಪುಣ್ಯಾತ್ಮ ವಾಪಸ್ ಹೋಗ್ದಿರ ಬಂದರೆ ಸಾಕಪ್ಪ ದೇವ್ರೇ. ಬನ್ನ ಬಂದ್ಬಿಟ್ರೆ ಸಾಕಪ್ಪ. ಬರ್ತಾ ಇದ್ದಾನೆ ಬರ್ತಾ ಇದ್ದಾನೆ ಬರ್ತಾ ಇದ್ದಾನೆ, ಯಾರಿಗಂತ ಗೊತ್ತಿಲ್ಲ, ಬರ್ತಾ ಇದ್ದಾನೆ. ಅಷ್ಟು ಮಾತ್ರ ಹೆಲ್ಪ್ ಮಾಡಿದ್ರೆ ಸಾಕು ಗುರು. ನಮ್ಮ ಅಮ್ಮನ ನಂಗಂತೂ ಸಾಕಾಗ್ಬಿಟ್ಟೈತಿ. ಚೂರು ಎತ್ತಕ್ಕೆ ಅದ್ಲ್ಸಕ್ ಆಗ್ತಾ ಇಲ್ಲ. ಅಯ್ಯಪ್ಪ ಏನಕ್ಕೆ ನೋಡು, ಅವರು ಹಂಗೆ ಅಳ್ಳಾಡ್ಸ್ಕೊಂಬರ್ತಾವ್ರ ಗುರು. ಆ ಪಾಪ ಆತಿಲ್ಲ ಅವ್ರ ಕೈಲೂ ನೋಡಿ, ಆಗ್ತಾ ಇಲ್ಲ ಪಾಪ ಅವ್ರ ಕೈಲೂ, ಹಂಗೆ ಬರ್ತಾ ಇದ್ದಾರೆ. ಯಪ್ಪ ಶಿವನೇ ಸೈಕ್ ಗುರು. ನೋಡೋಣ, ಟ್ರೈ ಮಾಡ್ತೀನಿ ಎತ್ಸಕ್ಕೆ ಅವ್ರ ಕೈಲಿ. ಪಾಪ ಎಣ್ಣವ್ರು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾ ಇದ್ದಾರೆ ಪಾಪ. ಹಾಂ ಅಣ್ಣ, ನನ್ನ ಗಾಡಿ ನೋಡಿ ಎರಡನೇ ಎರಡನೇ ಸಲ ಬಿದ್ದು ಫುಲ್ಲು ಟೈರ್ಗಳು ಎರಡೂ ತಿರುಗಿದ್ದಂಗೆ ಆಗ್ಬಿಟ್ಟಿದೆ ಪಾಪ. ಏನದ ಗಾಡಿ ತಳ್ತಾ ಇದ್ದಾರೆ. ಒಬ್ರು ಹೆಲ್ಪ್ ಮಾಡಿದವ್ರು ಮುಂದೆ ಹೋದ್ರು ಪಾಪ ಅವರು. ಈಗ ನಾನು ನೋಡಿ ನನ್ನ ಗಾಡಿ ಅಲ್ಲಿದೆ, ಅಲ್ಲಿಂದ ಮುಂದಕ್ಕೆ ಹೋಗ್ತಿಲ್ಲ, ದೇವಸ್ಥಾನದ ಒಳಗಡೆ ಹೋಗ್ತಿದೆ, ಅಷ್ಟು ಜಾಮ್ ಆಗಿದೆ ಫ್ರಂಟು ಬ್ಯಾಕೆಲ್ಲ. ಸೊ ಈಗ ಇದೊಂದು ಗಾಡಿ. ಸೊ ನೋಡೋಣ, ಕ್ಲೀನ್ ಮಾಡಿ ಮುಂದೆ ಹೊರಡ್ತೀನಿ. ಗಾಡಿ ಏನೋ ಇಲ್ಲಿ ಗಂಟ ಬಂದ್ಬಿಡ್ತು ಗುರು. ಇನ್ನು ಆ ಒಂದು ಗಾಡಿನ ಇಲ್ಲಿಗೆ ತರೋದೇ ಒಂದು ದೊಡ್ಡ ಸಾಹಸ. ನೋಡೋಣ, ಪ್ರಯತ್ನ ಮಾಡೋಣ. ಫೈನಲಿ ಅಂತೂ ಇಂತೂ ಗಾಡಿನ ರೋಡಿಗೆ ತಂದ್ರಿ ಗುರು.
ಫೈನಲಿ ರೋಡಿಗೆ ತಂದಿದ್ದೀರಿ. ಅಂತೂ ಸಿಕ್ಕಾಪಟ್ಟೆ ಇದು ಹೋಗಿದ್ದು ಗುರು. ಒಟ್ಟಿನಲ್ಲಿ ಬಂದಿದೆ, ಮನೆ ತಗೋಗಿ ಫುಲ್ ವಾಶ್ ಮಾಡೋಣ. ಅಂತೂ ಇದು ಫೈನಲಿ ಗಾಡಿ ಆಚೆಗೆ ಬಂದು ಗುರು. ಇಲ್ಲಿ ಟಾರ್ ರೋಡು, ಸಿಮೆಂಟ್ ರೋಡಿಗೆ ತೊಗೊಂಬಂದಿದ್ದೀರಿ ಅಲ್ಲಿಂದ. ದಯವಿಟ್ಟು ನೋಡಿದ್ರಲ್ಲ ಈಗಿನ ಪರಿಸ್ಥಿತಿನ, ದಯವಿಟ್ಟು ಯಾರೂ ಮಳೆ ಬೀಳೋ ಟೈಮಲ್ಲಿ ಇಂಥ ಕೆರೆ ಕಟ್ಟೆಗಳಾಗಲಿ ಇಲ್ಲ ಬಂಕದ ಮಣ್ಣಿರೋ ಅಂಥ ಕಡೆ ಹೋಗೋಕ್ಕೆ ಹೋಗ್ಬಿಡಿ. ದಯವಿಟ್ಟು ಸೇಫಾಗಿರೋ ರೋಡಲ್ಲಿ ಹೋಗಿ ಸೇಫಾಗಿರಿ. ಇಲ್ಲೆಲ್ಲ ಬಂದರೆ ವನವಾಸ ಸೈಕೋ ಬೇಡ ಈ ಥರ. ದಯವಿಟ್ಟು ಒಳ್ಳೆ ರೋಡ್ಗಳಲ್ಲಿ ಹೋಗಿ ಮಳೆ ಬರೋ ಟೈಮಲ್ಲೆಲ್ಲ. Thank you. ನೋಡಿದ್ರಲ್ಲ, ಹಾಂ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ take care, bye, see you.